Akashvani Kalaburagi. ಹೊಸ ಓದು ಪುಸ್ತಕ ಪರಿಚಯದ ಸಾಪ್ತಾಹಿಕ ಕಾರ್ಯಕ್ರಮ. ಇಂದಿನ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಶ್ರೀ ವಿಜಯಕುಮಾರ್ ವಿ ಮಾಲಿಪಾಟೀಲ್ ಅವರ ಅಂತರಂಗದ ಮೃದಂಗ ಹಾಗೂ ಲಿಂಗಾರೆಡ್ಡಿ ಶೇರಿ ಅವರ ವಚನ ದೀವಿಗೆ ಈ ಪುಸ್ತಕಗಳ ಪರಿಚಯ ಮಾಡಿಕೊಳ್ಳುವಿರಿ. ಪುಸ್ತಕಗಳನ್ನು ಪರಿಚಯಿಸುತ್ತಾರೆ ಜಗದೇವಿ ಚಿಕ್ಕೇಗೌಡ.
ಅಂತರಂಗದ ಮೃದಂಗ ಕವನ ಸಂಕಲನ. ಈ ಪುಸ್ತಕದ ಲೇಖಕರು ಶ್ರೀ ವಿಜಯಕುಮಾರ್ ವಿ ಮಾಲಿ ಪಾಟೀಲ್, BA LLB. ಪ್ರಕಾಶಕರು ಗಿರಿಜಾ ಪ್ರಕಾಶನ್. ಈ ಪುಸ್ತಕದಲ್ಲಿ 291 ಪುಟಗಳಿವೆ. ಈ ಪುಸ್ತಕದ ಬೆಲೆ 270 ರೂಪಾಯಿ. ಮುದ್ರಕರು ಶರಣಬಸವೇಶ್ವರ ಮುದ್ರಣಾಲಯ, ಶರಣಬಸವ ವಿಶ್ವವಿದ್ಯಾಲಯ ಆವರಣ, Kalaburagi. ಈ ಪುಸ್ತಕದಲ್ಲಿ 123 ಕವನ ಸಂಕಲನಗಳನ್ನು ನೋಡಬಹುದು. ಈ ಪುಸ್ತಕದ ಪ್ರಥಮ ಮುದ್ರಣ 2023. ಈ ಪುಸ್ತಕವು ಸುಂದರ ಮುಖಪುಟವನ್ನು ಹೊಂದಿದೆ. ಪೂಜ್ಯ ಡಾಕ್ಟರ್ ಶರಣಬಸಪ್ಪ ಅಪ್ಪ ಮಹಾದಾಸೋಹ ಪೀಠಾಧಿಪತಿಗಳು, ಶರಣಬಸವೇಶ್ವರ ಸಂಸ್ಥಾನ, Kalaburagi ಅವರು ಈ ಪುಸ್ತಕಕ್ಕೆ ಆಶೀರ್ವಾದ ರೂಪದ ಮುನ್ನುಡಿ ಬರೆದಿದ್ದಾರೆ. ಈ ಕವನ ಸಂಕಲನದ ಲೇಖಕರಾದ ಕವಿ ಶ್ರೀ ವಿಜಯಕುಮಾರ್ ವಿಶ್ವನಾಥರಾವ್ ಪಾಟೀಲ್ರವರು ತಮ್ಮ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಶಿಕ್ಷಣವನ್ನು ಶರಣಬಸವೇಶ್ವರ ವಸತಿ ಪಬ್ಲಿಕ್ ಶಾಲೆಯಲ್ಲಿ ಮುಗಿಸಿದ್ದಾರೆ. ಈ ಶಾಲೆಯಲ್ಲಿ ಗುಣಾತ್ಮಕ ಶಿಕ್ಷಣ ಪಡೆದ ಅನೇಕರು ಶ್ರೇಷ್ಠ ಮಟ್ಟದ ವೈದ್ಯರಾಗಿ, ವಿಜ್ಞಾನಿಗಳಾಗಿ, ಇಂಜಿನಿಯರ್ಗಳಾಗಿ, ಶಿಕ್ಷಕರಾಗಿ, ಸಂವೇದನಾಶೀಲ ಲೇಖಕರಾಗಿ, ಸೃಜನಶೀಲ ಚಿಂತಕರಾಗಿ ಹೊರಹೊಮ್ಮಿದ್ದಾರೆ. ಇಂತಹ ಸಂವೇದನಾಶೀಲ ಮತ್ತು ಸೃಜನಶೀಲ ಲೇಖಕರಲ್ಲಿ ಕವಿ ಶ್ರೀ ವಿಜಯಕುಮಾರ್ ವಿಶ್ವನಾಥರಾವ್ ಪಾಟೀಲ್ರವರು ಒಬ್ಬರಾಗಿದ್ದಾರೆ. ಶರಣಬಸವೇಶ್ವರ ಕಲಾ ಮಹಾವಿದ್ಯಾಲಯದಲ್ಲಿ BA ಪದವಿ ವ್ಯಾಸಂಗ ಮಾಡಿದ ಇವರು ಲೇಖನ, ಗಾಯನ ಮತ್ತು ಚಿಂತನ ಕ್ಷೇತ್ರಗಳಲ್ಲಿ ಪ್ರತಿಭೆ ಮೆರೆದವರು. ತಮ್ಮ ಕವಿ ಮಿತ್ರರೊಂದಿಗಿನ ಒಡನಾಟ, ಸಾಹಿತ್ಯ ಕೃತಿಗಳ ಅಧ್ಯಯನ ಹಾಗೂ ಅಪಾರವಾದ ಲೋಕಾನುಭವದ ಹಿನ್ನೆಲೆಯಲ್ಲಿ ಶ್ರೀ ವಿಜಯಕುಮಾರ್ ಪಾಟೀಲ್ರವರು ಇದೀಗ ಅಂತರಂಗದ ಮೃದಂಗ ಎಂಬ ತಮ್ಮ ಪ್ರಥಮ ಕವನ ಸಂಕಲನವನ್ನು ಪ್ರಕಟಿಸಿದ್ದಾರೆ. ಈ ಕವನ ಸಂಕಲನದಲ್ಲಿರುವ ಕವನಗಳು ಪಿಂಡಾಂಡ, ಬ್ರಹ್ಮಾಂಡ, ಜೀವಾತ್ಮ ಪರಮಾತ್ಮ, ಭೌತಿಕ ಆಧ್ಯಾತ್ಮಿಕ ಮತ್ತು ದೈವಿಕ ನೆಲೆಗಟ್ಟನ್ನು ಪಡೆದುಕೊಂಡಿವೆ ಎಂಬ ಮಹತ್ವದ ಸಂಗತಿ ನಮ್ಮ ಹೃದಯಕ್ಕೆ ವೇದ್ಯವಾಗಿದೆ. ಈ ಕವನಗಳ ಓದುವ ಸಹೃದಯದವರಿಗೂ ಈ ಮೇಲಿನ ಸಂಗತಿಗಳು ಅನುಭವಕ್ಕೆ ಬರುತ್ತವೆ. ಅಪಾರವಾದ ಕಾವ್ಯ ಪ್ರಪಂಚದಲ್ಲಿ ಕವಿಯೇ ಪ್ರಜಾಪತಿ. ಈ ಜಗತ್ತು ಅವನಿಗೆ ಹೇಗೆ ಕಾಣಿಸುತ್ತದೆಯೋ ಹಾಗೆಯೇ ಅವನು ಈ ಜಗತ್ತನ್ನು ಸೃಷ್ಟಿಸುತ್ತಾನೆ ಎಂದು ನಮ್ಮ ಕಾವ್ಯಮೀಮಾಂಸಕರು ಹೇಳಿರುವಂತೆ ಸಾಂಸ್ಕೃತಿಕ, ಆಧ್ಯಾತ್ಮಿಕ ಪ್ರಾಪಂಚಿಕ ಮತ್ತು ಪಾರಮಾರ್ಥಿಕ ಸಂಗತಿಗಳು ನಮಗೆ ಹೇಗೆ ಅನುಭವಕ್ಕೆ ಬಂದಿಯೋ ಹಾಗೆಯೇ ತಮ್ಮ ಕವನಗಳಲ್ಲಿ ಸೃಷ್ಟಿಸಿರುವ ಹೆಗ್ಗಳಿಕೆ ಶ್ರೀ ವಿಜಯಕುಮಾರ್ ಪಾಟೀಲ್ರವರಿಗೆ ಸಲ್ಲುತ್ತದೆ. ನಮ್ಮ ಅಂತರವಾಣಿ ಸಮುದಾಯ ರೇಡಿಯೋ ಕೇಂದ್ರದ ನಿಯಮಿತ ಕೇಳುಗರಾದ ಇವರು ಇಲ್ಲಿ ಪ್ರಸಾರವಾಗುವ ಕಾರ್ಯಕ್ರಮಗಳನ್ನು ಕುರಿತು ಬರೆದಿರುವ ಅರ್ಥಪೂರ್ಣವಾದ ಕೆಲವು ಸಾಲುಗಳು ಹೀಗಿವೆ. ಎಂಥ ವಿನೂತನ ನೆಲೆ ಸಂಗೀತ ಸಾಹಿತ್ಯದ ಕಳೆ, ಜ್ಞಾನ ಗಂಗೆಯ ಮಳೆ ಜೊತೆಗೆ ಜನಪದ ಹೊಳೆ. ನಾನೀನೆಂಬ ಭೇದವಿಲ್ಲ ಎಲ್ಲರೂ ಸಮಾನ ಇಲ್ಲಿ, ನಾನೀನೆಂಬ ಭೇದವಿಲ್ಲ ಎಲ್ಲರೂ ಸಮಾನ ಇಲ್ಲಿ. ಮುಕ್ತ ಅವಕಾಶ ಇಲ್ಲಿ ಸರ್ವರಿಗೂ ಸ್ವಾಗತ ಇಹುದಿಲ್ಲಿ, ಮುಕ್ತ ಅವಕಾಶ ಇಲ್ಲಿ ಸರ್ವರಿಗೂ ಸ್ವಾಗತ ಇಹುದಿಲ್ಲಿ. ಧ್ವನಿ ಇಲ್ಲದವರಿಗೆ ಧ್ವನಿಯಾಗಿ, ನಮ್ಮ ಸಂಸ್ಕೃತಿ ಪರಂಪರೆ ಮತ್ತು ಸ್ಥಳೀಯ ಪ್ರತಿಭೆ ಪೋಷಕ ಶಕ್ತಿಯಾಗಿ ಅಂತರ್ವಾಣಿ ಸಮುದಾಯ ರೇಡಿಯೋ ಕೇಂದ್ರ ನಿರ್ವಹಿಸುತ್ತಿರುವ ಮಹತ್ವದ ಪಾತ್ರವನ್ನು ಈ ಸಮರ್ಥದ ನೆಲೆಯಲ್ಲಿ ಸಂಗ್ರಹಿಸಿರುವ ಕೀರ್ತಿ ಇವರಿಗೆ ಸಲ್ಲುತ್ತದೆ. ಇವರು ಬರೆದಿರುವ ಪರಮಾತ್ಮ, ಬದುಕು, ಸಾವು, ಎಲುವಿನ ಗಾಡಿ, ವಿಕಾರ, ಗಣಪತಿ, ಭಯ, ನಾಲಿಗೆ, ಗುರು, ಹಣ, ಪರಮಾತ್ಮನ ಲೀಲೆ, ಅದೃಶ್ಯ ಶಕ್ತಿ, ಯೋಗ, ಪಯಣ, ಸೂರ್ಯ, ಭೂಕಂಪ, ದೇವ, ದರ್ಶನ, ಆಕಸ್ಮಿಕ ಮುಂತಾದ ಕವನ ಸಂಕಲನಗಳಲ್ಲಿ ಶ್ರೀ ವಿಜಯಕುಮಾರ್ ಅವರ ಆತ್ಮದ ಅರಿವು ವಿಕಾಸಗೊಂಡ ದೈವೀಭಕ್ತಿಯ ಸಾರವನ್ನು ಅನುಭವಿಸುತ್ತದೆ. ಇಹಲೋಕ ಮತ್ತು ಪರಲೋಕ ಇವುಗಳ ಸಮರಸ ಸಾಧನೆಯ ಒಂದು ಪರಮೋಚ್ಚ ಸ್ತರದ ಸಿದ್ಧಿಯೋಗ ಬೇಕು. ಭಗವಂತನ ಕರುಣೆಯಿಂದ ಮಾತ್ರ ನಮ್ಮ ಜೀವನದ ದುಃಖ ದುಮ್ಮಾನಗಳು ಬಯಲಾಗಿ ಶಾಂತಿ, ನೆಮ್ಮದಿ, ಸಮಾಧಾನ ನೆಲೆಗೊಳ್ಳುತ್ತವೆ ಎಂಬ ಸತ್ಯ ಸಾರುವ ಪರಮಾತ್ಮನ ಲೀಲೆ ಕವಿತೆಯಲ್ಲಿನ ಈ ಮೇಲಿನ ಸಾಲುಗಳು ನಿಜಕ್ಕೂ ಮಹಾನುಭಾವಿಗಳಿಗೆ, ಶಿವಾನುಭಾವಿಗಳಿಗೆ ಹೃದಯಗತವಾಗಿರುವ ಸಾಲುಗಳಾಗಿವೆ. ಹಾಗೆಯೇ ನಾಕಂಡೆ ಈ ಪ್ರಪಂಚ, ನಿನ್ನ ನೀತಿಳಿ, ರೈತ, ಮಳೆ, ಗೆಳೆಯರ ಕೂಟ, ಅಂಧ, ನನ್ನಾಕೆ ಗೆಳೆಯ, ಭೂಕಂಪ, ಅಂತರ್ವಾಣಿ, ಹೋರಾಟ, ಸೌಂದರ್ಯ ಇವೇ ಮೊದಲಾದ ಕವಿತೆಗಳು ಸುಂದರವಾದ ಛಂದೋಹಂದರದಿಂದ ಕೂಡಿದ್ದು, ಒಂದೊಂದು ಕವಿತೆಯು ಒಂದೊಂದು ಮಹತ್ವದ ಸಮಾಜೋಧಾರ್ಮಿಕ, ಆಧ್ಯಾತ್ಮಿಕ ಮೌಲ್ಯಗಳನ್ನು ಹೊಂದಿವೆ. ಇವರು ಬರೆದಿರುವ ಇನ್ನೊಂದು ಕವಿತೆ ಹೆಣ್ಣು ಕಣ್ಣು. ಈ ಕವಿತೆಯಲ್ಲಿ ಹೀಗೆ ಬರೆಯುತ್ತಾರೆ: ಜಗದ ಕತ್ತಲೆಯ ಬೆಳಗುವನು ರವಿಯು, ಬಾಳ ಕತ್ತಲೆಯ ಬೆಳಗುವಳು ಹೆಣ್ಣು. ತಾನು ಬಳಲಿ ನೋವು ತಾಳಿ ಜನ್ಮ ಕೊಡುವ ತಾಯಿ ಹೆಣ್ಣು. ಮಮತೆಯ ಮಡಿಲು ಸಿರಿಯ ಒಡಲು ಸಹನೆಯ ಕಡಲು ಇವಳೇ ಹೆಣ್ಣು. ಮಮತೆಯ ಮಡಿಲು ಸಿರಿಯ ಒಡಲು ಸಹನೆಯ ಕಡಲು ಇವಳೇ ಹೆಣ್ಣು. ಒಲಿದ ದೈವ ಪ್ರೇಮ ಭಾವ ಕಳೆವ ತಂದ ಭೂಮಿಯೇ ಹೆಣ್ಣು. ತನ್ನ ಮರೆತು ಎಲ್ಲರಲ್ಲಿ ಬೆರೆತು ಜೀವ ಸವೆಸುವ ತ್ಯಾಗವೇ ಹೆಣ್ಣು. ನನ್ನಿಂದ ಇಹವು ನಿನ್ನಿಂದ ಪರವು ಸಕಲ ಜೀವಕ್ಕೆ ಕಾರಣವೇ ಹೆಣ್ಣು ಎಂದು ಕವಿ ವಿಜಯಕುಮಾರ್ ವಿ ಮಾಲಿಪಾಟೀಲ್ರವರು ಈ ಕವಿತೆಯಲ್ಲಿ ಹೆಣ್ಣು ಹೇಗೆ ಬಾಳಿಗೆ ಕಣ್ಣು ಎಂದು ಹಾಗೂ ಮನುಷ್ಯನ ಜೀವನ ಹೆಣ್ಣಿನಿಂದ ಹೇಗೆ ಸಾರ್ಥಕ ಎಂಬುದನ್ನು ತಿಳಿಸಿದ್ದಾರೆ.
ಶ್ರೀ ವಿಜಯಕುಮಾರ್ ವಿ ಮಾಲಿಪಾಟೀಲ್ರವರು ಸತ್ಯ, ಶುದ್ಧ, ಪ್ರಾಮಾಣಿಕತೆಗಳನ್ನೇ ಮೈಗೂಡಿಸಿಕೊಂಡು ನಡೆನುಡಿಗಳಲ್ಲೂ ಆಚರಣೆಗಳಲ್ಲಿ ತಂದವರು. ಸ್ವಾಮಿ ವಿವೇಕಾನಂದವರ ವಿಚಾರಧಾರೆಯಿಂದ ಹೆಚ್ಚು ಪ್ರಭಾವಿತರಾಗಿರುವ ಇವರು ಇವರ ಕವನ ಸಂಕಲನದ ಒಂದೊಂದು ಕವಿತೆಗಳು ಅಧ್ಯಾತ್ಮದ ಆಳ ಅಗಲ ವಿಸ್ತಾರಗಳನ್ನೊಳಗೊಂಡು ಇಡೀ ಮಾನವ ಜನಾಂಗದ ಮೇಲೆ ಬೆಳಕು ಚೆಲ್ಲುವಂಥದಾಗಿದೆ. ಪ್ರಕೃತಿ, ಜೀವನದ ಕಲೆ, ಸಮಾಜದ ಅಂಕುಡೊಂಕುಗಳು, ದೇವರು, ಧರ್ಮ, ಧಾರ್ಮಿಕ, ರೈತ, ದೇಶ, ಭಾಷೆ, ಸಂಸ್ಕೃತಿ, ಮಾನವ ಸಂಬಂಧಗಳು ಕುರಿತು ಸಾಮಾಜಿಕ, ಧಾರ್ಮಿಕ, ಆಧ್ಯಾತ್ಮಿಕ ಮೌಲ್ಯಗಳನ್ನು ಎತ್ತಿ ಹಿಡಿಯುವ ದಿಶೆಯಲ್ಲಿ ರಚನೆಯಾಗಿರುವ ಇವರ ಮೊದಲ ಸಾಹಿತ್ಯ ಕೃತಿ ಅಂತರಂಗ ಮೃದಂಗ ಬಹಳ ಅದ್ಭುತವಾಗಿ ಅಷ್ಟೇ ಅರ್ಥಪೂರ್ಣವಾಗಿ ಮೂಡಿಬಂದಿದೆ. ತಮ್ಮ ಅನುಭವಕ್ಕೆ ಹೊಳೆದ ಅನೇಕ ಧಾರ್ಮಿಕ, ಆಧ್ಯಾತ್ಮಿಕ, ಸಾಮಾಜಿಕ ಮೌಲ್ಯಗಳನ್ನು ಎತ್ತಿ ಹಿಡಿಯುವ ನಿಟ್ಟಿನಲ್ಲಿ ಹಲವಾರು ಅನುಭವಪೂರ್ಣವಾದ ಮತ್ತು ವಿದ್ಯುತ್ಪೂರ್ಣವಾದ ಕವಿತೆಗಳನ್ನು ರಚಿಸುವ ಮೂಲಕ ತಾವೊಬ್ಬ ಉತ್ತಮ ಬರಹಗಾರ, ಶ್ರೇಷ್ಠ ಕವಿ, ಸಾಹಿತಿ ಎಂಬುದನ್ನಿಲ್ಲಿ ಸಾಬೀತುಗೊಳಿಸಿದ್ದಾರೆ. ಸಾಹಿತ್ಯ ಕ್ಷೇತ್ರದಲ್ಲಿ ಇನ್ನೂ ಹೆಚ್ಚಿನ ಕೃಷಿ ಮಾಡುವ ಮೂಲಕ ಅವರಿಂದ ಇನ್ನೂ ಅನೇಕ ಮೌಲ್ವಿಕ ಉತ್ತಮ ಸಾಹಿತ್ಯ ಕೃತಿಗಳು ಹೊರಬರಲಿ. ಕನ್ನಡ ಸಾಹಿತ್ಯ ಲೋಕ ಮತ್ತಷ್ಟು ಇವರಿಂದ ಶ್ರೀಮಂತಗೊಳ್ಳಲಿ. ಈ ಪುಸ್ತಕಕ್ಕೆ ಬೆನ್ನುಡಿಯನ್ನು ಬರೆದವರು ಡಾಕ್ಟರ್ ಶಿವರಾಜ್ ಶಾಸ್ತ್ರಿ ಹೇರೂರ್, ಸಹಾಯಕ ಪ್ರಾಧ್ಯಾಪಕರು, ಕನ್ನಡ ವಿಭಾಗ, ಶರಣಬಸವೇಶ್ವರ ಕಲಾ ಮಹಾವಿದ್ಯಾಲಯ, Kalaburagi. ದೊರೆಯಿತು ಸಜ್ಜನರ ಸಂಘ, ನುಡಿಯಿತು ಅಂತರಂಗದ ಮೃದಂಗ ಎಂಬಂತೆ ಅಂದಿನ ಕಾಲದಲ್ಲಿ ವಿದ್ಯಾವಂತ ಯುವಕರ ಒಂದು ಪಡೆಯೇ ಮೈದುಳಿದಿತ್ತು. ವಿದ್ಯಾವಂತ ಯುವಕರ ಈ ಬಳಗ ಮುಂದೆ ಕೆಲವೇ ದಿನಗಳಲ್ಲಿ ಗೆಳೆಯರ ಕೂಟವಾಗಿ ರೂಪುಗೊಂಡಿತು. ಅರಿವಿನ ಕ್ಷಿತಿಜವನ್ನು ವಿಸ್ತರಿಸಿಕೊಳ್ಳುವ ಕುಶಲಮತಿಗಳಾಗಿದ್ದರು. ಈ ಕುಶಲಮತಿಗಳೊಂದಿಗಿನ ಚಿಂತನ, ಮಂಥನ, ಶ್ರವಣ, ಮನನದ ಪರಿಣಾಮವಾಗಿ ಕವಿ ಶ್ರೀ ವಿಜಯಕುಮಾರ್ ಅವರು ಒಬ್ಬ ಉತ್ತಮ ಕವಿಯಾಗಿ ಹೊರಹೊಮ್ಮಿದ್ದಾರೆ ಎಂದು ಡಾಕ್ಟರ್ ಶಿವರಾಜ್ ಶಾಸ್ತ್ರಿ ಹೇರೂರವರು ಹೇಳುತ್ತಾರೆ. ಶ್ರೀಯುತರ ಕಾವ್ಯ ಪ್ರಪಂಚ ಬಹುವಿಸ್ತಾರ ಮತ್ತು ವೈವಿಧ್ಯಮಯವಾದದ್ದು. ಈ ಪ್ರಪಂಚದ ಒಳ ಪರಿಣೆಯಲ್ಲಿ ತತ್ವಪೂರ್ಣ ಹಾಗೂ ಸತ್ವಪೂರ್ಣ ಜಿಜ್ಞಾಸೆ ಇದೆ, ಭಾವವಿದೆ, ಅನುಭವವಿದೆ ಮತ್ತು ಸಹಜವಾದ ಆದಿ ಅಂತ್ಯ ಪ್ರಾಸಗಳಿವೆ. ಪ್ರತಿ ಕವಿತೆಯ ಒಡಲಾಳದಲ್ಲೂ ಒಂದು ಮಹತ್ವದ ಸಂದೇಶ ಕೆನೆಗಟ್ಟಿದೆ. ಸಹೃದಯ ಓದುಗರಿಗೆ ಈ ಕವನಗಳು ಆನಂದ ನೀಡುವುದರೊಂದಿಗೆ ಕಾವ್ಯಾನುಭವವನ್ನು ಒದಗಿಸುತ್ತವೆ. ಒಟ್ಟಿನಲ್ಲಿ ಶ್ರೀ ವಿಜಯಕುಮಾರ್ ಪಾಟೀಲ್ರವರು ಒಬ್ಬ ಹೊಸಗನ್ನಡದ ಭರವಸೆಯ ಕವಿ. ನಿರಂತರವಾಗಿ ಬರವಣಿಗೆಯ ಪ್ರಕ್ರಿಯೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳಲಿ. ಸಹೃದಯರಿಗೆ ಮತ್ತು ಹಿರಿಯ ಓದುಗರಿಗೆ ಮುದ ಮುಟ್ಟುವ ಇನ್ನೂ ಹೆಚ್ಚಿನ ಕೃತಿಗಳು ಇವರ ಪ್ರತಿಭೆಯ ಬಲದಿಂದ ಸೃಷ್ಟಿಯಾಗಲಿ ಎಂದು ಹಾರೈಸುತ್ತೇವೆ. ವಚನ ದೀವಿಗೆ ಗುಡ್ಡದ ಮೈಲಾರಲಿಂಗನ ವಚನಗಳು. ಈ ಪುಸ್ತಕದ ರಚನೆಕಾರರು ಹಿರಿಯರಾದ ಲಿಂಗಾರೆಡ್ಡಿ ಶೇರಿಯವರು. ಪ್ರಕಾಶಕರು ಶ್ರೀ ಸ ಪ್ರಕಾಶನ, ಜಾನಕನಹಳ್ಳಿ. ಈ ಪುಸ್ತಕ 88 ಪುಟಗಳಿರುವ ಸುಂದರವಾದ ಮುಖಪಟವನ್ನು ಹೊಂದಿದೆ. ಈ ಪುಸ್ತಕದ ಮೊದಲ ಮುದ್ರಣ 2023. ಈ ಪುಸ್ತಕದ ಬೆಲೆ 100 ರೂಪಾಯಿಗಳು. ವಚನ ದೀವಿಗೆಯಲ್ಲಿ 238 ವಚನಗಳಿವೆ. ಈ ಪುಸ್ತಕಕ್ಕೆ ಮುನ್ನುಡಿ ಬರೆದವರು ಪ್ರೊಫೆಸರ್ ಶಿವಗಂಗಾ ರುಮ್ಮಾ, ಪ್ರಾಧ್ಯಾಪಕರು, ಕೇಂದ್ರೀಯ ವಿಶ್ವವಿದ್ಯಾಲಯ, ಕಡಗಂಚಿ, Kalaburagi. ವಚನ ದೀವಿಗೆ ಎಂಬ ಕೃತಿಯಲ್ಲಿ ಹಿರಿಯರಾದ ಲಿಂಗಾರೆಡ್ಡಿ ಶೇರಿಯವರು ಆಧುನಿಕ ವಚನಗಳನ್ನು ಬರೆದಿದ್ದಾರೆ. ಕವನ ಸಂಕಲನ, ಲೇಖನಗಳ ಗುಚ್ಛ, ತತ್ವಪದಗಳ ಸಂಗ್ರಹ, ಮಕ್ಕಳ ಕವನಗಳು ಮುಂತಾದ ವಲಯಗಳಲ್ಲಿ ಸಾಹಿತ್ಯ ಕೃಷಿ ಮಾಡಿರುವ ಇವರು ಈ ಕೃತಿಯಲ್ಲಿ ಇನ್ನಷ್ಟು ವಚನಗಳ ಕೃಷಿಗೈದಿದ್ದಾರೆ. ಗುಡ್ಡದ ಮೈಲಾರಲಿಂಗನ ವಚನಗಳು ಪ್ರಕಟವಾದ ನಂತರ ಎರಡನೆಯ ವಚನ ಸಂಕಲನ ವಚನ ದೀವಿಗೆ ಪ್ರಕಟವಾಗಿದೆ. ಇದರಲ್ಲಿ ಒಂದು ಹೀಗಿದೆ: ಅರಿವು ನೀಡಿದಾತನೇ ಗುರು, ಗುರುವೇ ಲಿಂಗ, ಲಿಂಗವೇ ಜಂಗಮ, ಜಂಗಮವೇ ಪ್ರಸಾದ, ಪ್ರಸಾದವೇ ಪಾದೋದಕ, ಪಾದೋದಕವೇ ವಿಭೂತಿ, ವಿಭೂತಿಯೇ ರುದ್ರಾಕ್ಷಿ, ರುದ್ರಾಕ್ಷಿಯೇ ಮಂತ್ರ, ಮಂತ್ರವೇ ಗುಡ್ಡದ ಮೈಲಾರಲಿಂಗ, ಗುಡ್ಡದ ಮೈಲಾರಲಿಂಗನೇ ಪಾವನ ಪ್ರಪಂಚ ಕಾಣಯ್ಯ ಎಂದು ಗುಡ್ಡದ ಮೈಲಾರಲಿಂಗನ ವರ್ಣನೆಯನ್ನು ಮಾಡುತ್ತಾರೆ. ವಚನ ಸಾಹಿತ್ಯ ಇವರ ಮೇಲೆ ಎಂಥ ಪ್ರಭಾವವನ್ನು ಬೀರಿದೆ ಎಂದರೆ, ಆಧುನಿಕ ವಚನಕಾರರಾಗುವ ಎಲ್ಲ ಅರ್ಹತೆಗಳನ್ನು ಶ್ರೀ ಲಿಂಗಾರೆಡ್ಡಿ ಶೇರಿಯವರು ಪಡೆದಿದ್ದಾರೆಂಬುದಕ್ಕೆ ಅವರು ರಚಿಸಿದ ಗುಡ್ಡದ ಮೈಲಾರಲಿಂಗನ ವಚನಗಳು ಕೃತಿ ನೋಡಬಹುದು. ವರ್ತಮಾನಕ್ಕೆ ಸ್ಪಂದಿಸುವ ಸೂಕ್ಷ್ಮ ಮನಸ್ಸನ್ನು ಈ ವಚನಗಳು ಪ್ರತಿನಿಧಿಸುತ್ತವೆ. ಬಡತನ ಮುಖವಾಡದ ಜನ, ಮಾತಿಗೆ ತಪ್ಪುವ ಮತಿಗೇಡಿತನ, ರಾಜಕೀಯ ಜನರ ಸೋಗಲಾಟ, ಆಧುನಿಕ ಶಿಕ್ಷಣ ತಂದಿಟ್ಟಿರುವ ಬಿಕ್ಕಟ್ಟುಗಳು, ವಿದ್ಯೆಯುಳ್ಳ ಜನ ಮಾಡುವ ಮೋಸಗಾರಿಕೆ, ಬಹಿರಂಗಕ್ಕಿಂತ ಅಂತರಂಗದಲ್ಲಿ ಶುಚಿಯಾಗಿರಬೇಕಾದ ಮಹತ್ವ, ಕಪಟವನ್ನು ತೊರೆಯುವ ಬಯಕೆ, ಏನಾದರಾಗಲಿ ಮನುಷ್ಯರಾಗಿ ಬದುಕಬೇಕೆಂಬ ಛಲ, ಪಂಜರದ ಗಿಳಿಯಾದರೆ ಹುಸಿಯಾಮಿಷಗಳಿಂದ ಬಿಡುಗಡೆ ಹೊಂದುವ ಬಯಕೆ, ಹೊಗಳಿಕೆ ತೆಗಳಿಕೆಗೆ ಬಲಿಯಾಗದೆ ಸಮಸ್ಥಿತಿಯನ್ನು ಕಾಯ್ದುಕೊಳ್ಳುವ ಎದೆಗಾರಿಕೆ, ಆಚಾರ ವಿಚಾರಗಳ ಸಮನ್ವಯ, ಕಾಣದ ದೇವರಿಗಿಂತ ಕಾಣುವ ಮನುಷ್ಯರಲ್ಲಿ ಇಡಬೇಕಾದ ನಂಬಿಕೆಯ ಅವಶ್ಯಕತೆ, ಇರುವುದನ್ನು ಬಿಟ್ಟು ಇರದುದರ ಕಡೆಗೆ ತುಡಿಯುವ ಮಾನಸಿಕ ವ್ಯಾಪಾರ, ಭ್ರಮಾತ್ಮಕತೆ, ಜಾತಿ, ಕುಲ, ವರ್ಣ, ದೇಶ, ಭಾಷೆಗಳ ಹೆಸರಿನಲ್ಲಿ ಬಡಿದಾಡುವ ಮೂರ್ಖ ಚಟುವಟಿಕೆ, ಪರಿಸರ ನೈರ್ಮಲ್ಯದ ಬಗೆಗೆ ಕಾಳಜಿ, ತನ್ನತನವನ್ನು ಕಳೆದುಕೊಂಡು ಮತ್ತೊಬ್ಬರ ಕೈಯ ಚೆಂಡಾಗದೆ ಇರುವ ಸ್ಪಷ್ಟತೆ ಹಾಗೂ ದ್ವೇಷವೆಂಬ ಉರಿಗಿಂತ ಪ್ರೀತಿಯ ಬಳ್ಳಿಯನ್ನು ಹಬ್ಬಿಸುವಲ್ಲಿ ಇರುವ ಕಾಳಜಿ, ತಾನು ಮಾಡುವ ಕಾಯಕದಲ್ಲಿ ತೋರಬೇಕಾದ ನಿಷ್ಠೆ, ಯಾರನ್ನೂ ಹೊರಗಿಡದೆ ಎಲ್ಲರನ್ನೂ ಅಪ್ಪಿಕೊಳ್ಳಬೇಕಾದ ಅನಿವಾರ್ಯತೆಯ ಅರಿವು ಹಾಗೂ ಅಪ್ಪಿಕೊಳ್ಳುವ ಧೈರ್ಯ, ಮತ್ತೊಬ್ಬರನ್ನು ನೋಡಲು ಒಳಗಣ್ಣು ತೆರೆಯಬೇಕಾದ ಔದಾರ್ಯ, ಕಲ್ಯಾಣ ಕರ್ನಾಟಕದ ಜನ ಮಾಡಬೇಕಾದ ಪ್ರದೇಶದ ಬಗೆಗಿನ ಕಾಳಜಿ, ಈ ಭಾಗದ ಕನ್ನಡ ಭಾಷೆಯ ವೈಶಿಷ್ಟ್ಯತೆಯನ್ನು ಕಾಪಾಡಬೇಕಾದ ಜವಾಬ್ದಾರಿ, ಇವೆಲ್ಲದರ ಬಗ್ಗೆ ಇವರ ವಚನಗಳಲ್ಲಿ ಕಾಣಬಹುದಾಗಿದೆ. ಲಿಂಗಾರೆಡ್ಡಿ ಶೇರಿಯವರ ವಚನಗಳು ವೈಯಕ್ತಿಕ ನೆಲೆಯನ್ನು ದಾಟಿ ಸಮೂಹ ಪ್ರಧಾನ ಚಿಂತನೆಯನ್ನೇ ಹೊತ್ತು ನಿಂತಿವೆ. ಅನುಭವ ಗೋಷ್ಠಿಯಲ್ಲಿ ವಚನಗಳು ನಿವೇದನೆಗೊಂಡು ಸಮೂಹ ಪ್ರಧಾನವಾದಂತೆ ಶೇರಿಯವರ ವಚನಗಳು ಸಾಹಿತ್ಯ ಗೋಷ್ಠಿ, ಸಾಮಾಜಿಕ ಜಾಲತಾಣಗಳಲ್ಲಿ ನಿವೇದನೆಗೊಂಡು ಸಮಾಜಮುಖಿ ಚಿಂತನೆಗಳ ಅನುಕರಣೆಯನ್ನು ಈಗಲೂ ಚಲಾವಣೆಯಲ್ಲಿಟ್ಟಿವೆ. ಇವರ ವಚನಗಳ ಆಂತರಿಕ ನೆಲೆಯು ಮನುಷ್ಯನ ಮಾತು, ನಡವಳಿಕೆ, ಆಚಾರಗಳನ್ನು ಕವಿ ವೈಚಾರಿಕ ನಿಕಟದಿಂದ ಅಳೆಯಬಹುದಾಗಿದೆ. ಅವರು ಬದುಕಿನ ಬಗ್ಗೆ ವಚನಗಳಲ್ಲಿ ಹೀಗೆ ಹೇಳ್ತಾರೆ: ವ್ಯಕ್ತಿ ಪೂಜೆಗಿಂತ ತತ್ವ ಪೂಜೆ ಮಿಗಿಲು, ಶಕ್ತಿಗಿಂತ ವಿನಯ ಭಕ್ತಿ ಮುಗಿಲು, ಹೂವಿಗಿಂತ ಮಿಗಿಲು ಪರಿಮಳದ ಮೌಲ್ಯ, ನುಡಿಗಿಂತ ಮಿಗಿಲು ಜ್ಞಾನ ಮೌಲ್ಯ, ಗುಡ್ಡದ ಮೈಲಾರಲಿಂಗ ಬದುಕಿಗಿಂತ ಮಿಗಿಲು ಬದುಕಿನ ಮೌಲ್ಯ ಎಂದು ಬದುಕಿನಲ್ಲಿ ಯಾವುದಕ್ಕೆ ಮೌಲ್ಯವಿದೆ ಎಂಬುದನ್ನು ಅವರು ವಚನದ ಮೂಲಕ ಓದುಗರಿಗೆ ಅರಿವು ಮೂಡಿಸಿದ್ದಾರೆ. ಹೀಗೆ ಅವರ ಕೃತಿಯಲ್ಲಿ ಸಾಮಾಜಿಕ ಕಳಕಳಿಯನ್ನೇ ಮುಖ್ಯವಾಗಿ ನೋಡಬಹುದಾಗಿದೆ. ಅದು ಅವರ ಮನೋಭಾವಕ್ಕನುಗುಣವಾಗಿ ವಚನಗಳಲ್ಲಿ ಪಡಿಮೂಡಿದೆ. ಆಡುಮಾತಿನ ಲಯ ವಚನಗಳಲ್ಲಿದೆ. ಅಧ್ಯಾತ್ಮದ ವಿಚಾರಗಳು ಅಲ್ಲಲ್ಲಿ ಮೂಡಿಬಂದಿದೆ. ಪ್ರತಿಭಟನಾತ್ಮಕ ಧೋರಣೆಯು ವಚನಗಳಲ್ಲಿದೆ. ಆಧುನಿಕ ವಚನಗಳನ್ನು ರಚಿಸುವಾಗ ನಮಗರಿವಿಲ್ಲದಂತೆಯೇ ಹಿಂದಿನವರ ವಚನಗಳ ಪ್ರಭಾವ ನಮ್ಮ ಮೇಲೆ ಕಂಡೂ ಕಾಣದಂತಿರುತ್ತದೆ. ಶತಮಾನಗಳವರೆಗೂ ಪ್ರಭಾವ ಬೀರಿದೆ. ವಚನ ಸಾಹಿತ್ಯದ ಹಿಡಿತದಿಂದ ತಪ್ಪಿಸಿಕೊಳ್ಳಲಾಗದು. ಹೀಗಾಗಿ ಆ ಛಾಯೆ ಆಧುನಿಕ ವಚನಗಳಲ್ಲಿ ಕೂಡ ಕಾಣಬಹುದಾಗಿದೆ. ಇವರ ಪ್ರತಿಯೊಂದು ವಚನವೂ ಓದುಗನ ಮನದಲ್ಲಿ ಬಿಡಾರ ಹೂಡುತ್ತದೆ. ಇವರ ವಚನಗಳಲ್ಲಿ ಸೂಕ್ಷ್ಮವಾದ ಸ್ಪಷ್ಟವಾದ ಅರಿವಿದೆ, ಅರಿತುಕೊಳ್ಳುವ ವಿಶಿಷ್ಟವಾದ ಪರಿಯಿದೆ. ಬದುಕಿನಲ್ಲಿ ಕಂಡುಂಡ ನೋವಿದೆ, ನಲಿವಿದೆ, ಸೋಲಿದೆ, ಗೆಲುವಿದೆ. ಏಳು ಬೀಳಿನ ಹಾದಿಯಲ್ಲಿ ಕಲ್ಲು ಮುಳ್ಳುಗಳಿದೆ, ಹೂವಿನ ರಾಶಿ ಇದೆ, ಹತ್ತು ಹಲವು ಸಮಸ್ಯೆಗಳಿವೆ ಮತ್ತು ಪರಿಹಾರವೂ ಇದೆ. ಸೃಷ್ಟಿಯ ಸೋಜಿಗವಿದೆ, ಸರಳ ಸುಂದರ ಕನಸಿನಲ್ಲಿಯೂ ವಾಸ್ತವಿಕತೆಯ ಪ್ರಜ್ಞೆ ಇದೆ. ಒಟ್ಟಾರೆ ಜೀವನದ ಸಾರವೇ ಇಲ್ಲಿದೆ. ಒಟ್ಟಾರೆ ಹೇಳುವುದಾದರೆ, ಹಳೆ ಬೇರು ಹೊಸ ಚಿಗುರು ಕೂಡಿರಲು ಮರ ಸೊಬಗು ಎನ್ನುವಂತೆ ಹಿಂದಿನ ವಚನಕಾರರ ಮಾದರಿ, ತತ್ವ, ಆದರ್ಶ, ನೀತಿ ಇತ್ಯಾದಿಗಳನ್ನು ಹಿಂದಿನವರ ಪದಗುಚ್ಛಗಳಲ್ಲಿ ಹೇಳುತ್ತವೆ. ಜತೆ ಜತೆಗೆ ತಮ್ಮ ಹೊಸತನವನ್ನು ತೋರುವ ಪ್ರಯತ್ನ ಮಾಡಿದ್ದಾರೆ. ಸಮಕಾಲೀನ ಸಾಮಾಜಿಕ, ಧಾರ್ಮಿಕ, ರಾಜಕೀಯ ಸಮಸ್ಯೆಗಳಿಗೂ ತಮ್ಮ ವಚನದಲ್ಲಿ ಅಭಿವ್ಯಕ್ತಿ ನೀಡಿದ್ದೀರಿ. ತಮ್ಮ ಅನುಭವ, ಗ್ರಾಹ್ಯ ಸಂಕೇತ, ಪ್ರತಿಮೆ, ದೃಷ್ಟಾಂತಗಳನ್ನು ಸೂಕ್ಷ್ಮವಾಗಿ ಬಳಸಿಕೊಂಡಿದ್ದಾರೆ. ಇವರಿಗೆ ವಚನ ದೃಷ್ಟಾರ ದಿಟ್ಟ ಪ್ರಭಾವವಿದೆ. ಆ ಪ್ರಭಾವ ಇನ್ನೂ 100ಕ್ಕೆ 100 ಆಗಬೇಕು ಎಂದು ನಾವು ಆಶಿಸುತ್ತೇವೆ. ಹಾಗೆಯೇ ಇಲ್ಲಿ ವಚನ ಪರಂಪರೆಯ ಮತ್ತು ಆಧುನಿಕ ಕಾವ್ಯ ಪರಂಪರೆಯ ಎಲ್ಲ ಕೌಶಲ್ಯವನ್ನು ಅಳವಡಿಸಿಕೊಂಡಿದ್ದಾರೆ. ಸಮಾಜೋಧಾರ್ಮಿಕ ಸಾಂಸ್ಕೃತಿಕ ಮೌಲ್ಯಗಳ ಹುಡುಕಾಟದಲ್ಲಿ ತೊಡಗುತ್ತಾರೆ. ಅದರ ಮೂಲಕ ಸಮಕಾಲೀನ ಬದುಕು, ಬದುಕಿನ ಅಗತ್ಯಗಳು, ಅವುಗಳ ಮೌಲ್ಯಗಳನ್ನು ಎತ್ತಿ ಹೇಳುವುದಕ್ಕೆ ವಚನ ಎಂಬ ರೂಪವನ್ನು ಸಂವಹನಗೊಳಿಸಿಕೊಳ್ಳುವವರು. ಅಪಮೌಲ್ಯಕ್ಕೆ ಒಳಗಾದ ನಂಬಿಕೆಗಳು ಮತ್ತು ಮನುಷ್ಯನ ಆಷಾಢಭೂತಿಗಳನ್ನು ಬಯಲಿಗೆಳೆಯುವುದು, ಕೆಟ್ಟದ್ದನ್ನು ಎತ್ತಿ ತೋರಿಸುವ ಬದುಕಿನ ಮೌಲ್ಯಗಳನ್ನು ಹುಡುಕುವುದು, ಸಮಾಜಕ್ಕಾಗಿ ಹಂಬಲಿಸುವುದು ಕವಿಯ ಪ್ರಧಾನ ಆಶಯವಾಗಿದೆ. ಒಟ್ಟಾರೆ ಹೇಳುವುದಾದರೆ ಇವರ ವಚನಗಳು ಸಾಮಾಜಿಕ ಅಂಕುಡೊಂಕುಗಳನ್ನು ತಿದ್ದಿಕೊಳ್ಳುವ ಮಾರ್ಗದರ್ಶನ ಮಾಡುವ ಪ್ರತಿಯೊಂದು ವಚನವೂ ಓದುಗರಿಗೆ ಅಗಾಧವಾದ ಪ್ರಚಲಿತ ವಿದ್ಯಮಾನಗಳ ಅರಿವು ಮೂಡಿಸುತ್ತದೆ ಎಂದು ಹೇಳಬಹುದು. ಹಿರಿಯರಾದ ಲಿಂಗಾರೆಡ್ಡಿ ಶೇರಿಯವರು ಇನ್ನೂ ಹೆಚ್ಚಿನ ಕೃತಿಗಳನ್ನು ತಂದು ಇನ್ನಷ್ಟು ಜೀವಂತಿಕೆ ಮತ್ತು ಕಲೆಗಾರಿಕೆಯಿಂದ ಅವರ ಲೇಖನಿ ಬೆಳಗಲಿ ಎಂದು ನಾವು ಆಶಿಸುತ್ತೇವೆ.
ಇದುವರೆಗೆ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಶ್ರೀ ವಿಜಯಕುಮಾರ್ ವಿ ಮಾಲಿಪಾಟೀಲ್ ಅವರ ಅಂತರಂಗದ ಮೃದಂಗ ಹಾಗೂ ಲಿಂಗಾರೆಡ್ಡಿ ಶೇರಿ ಅವರ ವಚನ ದೀವಿಗೆ ಈ ಪುಸ್ತಕಗಳ ಪರಿಚಯ ಮಾಡಿಕೊಂಡಿರಿ. ಪುಸ್ತಕಗಳನ್ನು ಪರಿಚಯಿಸಿದವರು ಜಗದೇವಿ ಚಿಕ್ಕೇಗೌಡ.
ನಿರ್ಮಾಣ ನೆರವು ಮಧು ದೇಶ್ಮುಖ್.
ನಿರ್ಮಾಣ ಸೋಮಶೇಖರ್ ಎಸ್ ರುಳಿ.
ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮ ಪ್ರಸಾರವಾಯಿತು.